ಇಡ್ಲಿ, ಸಾಂಬಾರ್, ಚಟ್ನಿ. ಚಟ್ನಿ ಇಲ್ಲ, ಬರೀ ಸಾಂಬಾರ್. ಇವತ್ತು ಫ್ರೀ ಹೇರ್ ಬಿಟ್ಕೊಂಡು ಹೋಗೋಣ ಅಂತ ಇದ್ದೀನಿ ನಾನು. ಅಭ್ಯಾಸ ಇಲ್ಲ, ಹೇಗೆ ಮ್ಯಾನೇಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಫ್ರೀ ಹೇರ್. ಬನ್ನಿ, ಬಿಸಿ ಬಿಸಿ ಇಡ್ಲಿ ತಿನ್ನುವ. ಇಡ್ಲಿ, ಸಾಂಬಾರ್, ಚಟ್ನಿ. ಚಟ್ನಿ ಇಲ್ಲ, ಬರೀ ಸಾಂಬಾರ್. ವಾ. ಜೊತೆಗೆ ಚಾಯ್ ಬಿಸಿ ಬಿಸಿ. ಬದನೆ, ಬದನೆ ಮಾತ್ರ, ಬದನೆ ಮತ್ತು ಬಟಾಟೆ mix sambar. Hi, hello, good morning ಎಲ್ರಿಗೂ. Welcome back to the channel. ನಾನಿವತ್ತು ಒಂದು ಫಂಕ್ಷನ್ ಹೊರಟಿದ್ದೀನಿ. ಇವತ್ತು ಒಂದು ಸೀಮಂತ ಇದೆ ಮಂಗಳೂರಲ್ಲಿ. ಹೊರಡಬೇಕು ಇವಾಗ. ಸೀರೆ ಒಂದು ಹಾಕಿ ಆಯಿತು. ಇನ್ನು ತಲೆ ಬಾಚಿ ಮುಖಕ್ಕೆ ಸ್ವಲ್ಪ ಏನಾದರೂ ಹಚ್ಕೋಬೇಕು. ನನ್ನ ಸಾರಿ. ಫೈನಲಿ ಗೈಸ್, ನಾನು ರೆಡಿ ಆದೆ. ಇವಾಗ ಹೊರಡಬೇಕು. ನನ್ನ ಫ್ರೆಂಡ್ ಬರ್ತಾರೆ ಹೇಳಿದ್ದಾರೆ, ಅವರೊಟ್ಟಿಗೆ ಹೋಗೋದು ಇವಾಗ. ಇವತ್ತು ಫ್ರೀ ಹೇರ್ ಬಿಟ್ಕೊಂಡು ಹೋಗೋಣ ಅಂತ ಇದ್ದೀನಿ ನಾನು. ಅಭ್ಯಾಸ ಇಲ್ಲ, ಹೇಗೆ ಮ್ಯಾನೇಜ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಫ್ರೀ ಹೇರ್. ನೋಡೋಣ ಹೇಗಾಗತ್ತಂತ. ಫಸ್ಟ್ ಟೈಮ್ ಫ್ರೀ ಹೇರ್ ಬಿಟ್ಕೊಂಡು ಹೋಗ್ತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಹೇಳಿ? ಗಂಟೆ ಇವಾಗ 10:30 ಆಗಿದೆ. ಅವರು ಬರ್ತೇನೆ ಹೇಳಿದ್ದಾರೆ, 11 ಗಂಟೆ ಹೊತ್ತಿಗೆ ಫೋನ್ ಮಾಡ್ತೇನೆ ಹೇಳಿದ್ದಾರೆ. ಮತ್ತು ನಾವು ಇಲ್ಲಿಂದ ಮಂಗಳೂರಿಗೆ ಹೋಗೋದು. ಇವತ್ತೊಂದು ಬೇಬಿ ಶವರ್ ಫಂಕ್ಷನ್ ಇದೆ. ನಾನು ಮುಂಚೆ ಕೆಲಸ ಮಾಡ್ತಾ ಇದ್ದೆ ಅಲ್ಲಿ ನಮ್ಮ ಕೊಲೀಗಿದ್ದು ವೈಫ್ ಇದ್ದು. ಹೋಗ್ತಾ ಇದ್ದೀವಿ.
ಫಂಕ್ಷನಿಗೆ ಹೋಗಿ ಬಂದ್ವಿ. ಫಂಕ್ಷನ್ ಮುಗೀತು, ಸಾಕಾಯಿತು. ಬಸ್ಸಲ್ಲಿ ಹೋಗಿದ್ದು. ಇವತ್ತು ಸಂಡೇ ಫಂಕ್ಷನ್ ಆಯಿತು ಇವತ್ತು. ನಮ್ಮ ಅಡುಗೆ ಮನೆಯಲ್ಲಿ ಏನೋ ಪರಿಮಳ ಬರ್ತಾ ಉಂಟು. ಏನು ಪರಿಮಳ ಇಷ್ಟು?
Evening special pasta.
ನಮ್ಮ ಮನೇಲಿ ಈವ್ನಿಂಗ್ ಸ್ಪೆಷಲ್. ಹೊರಗಡೆ ಬಾರಿ ಪರಿಮಳ ಬರ್ತಾ ಉಂಟು.
ಬನ್ನಿ, ಎಲ್ಲ ತಿನ್ನುವ.
ಇದಕ್ಕೆ ಎಂತ ಕಿಚನ್ ಕಿಂಗ್ ಮಸಾಲ ಹಾಕಿದ? ಹ್ಞೂ, ಮತ್ತೆ ಎಂತ ಹಾಕಿದ ಮಸಾಲೆ ಇದಕ್ಕೆ?
ಹಾಂ, ಅದೊಂಚೂರು ಹಾಕಿದೆ ಅಷ್ಟೇ.
ಇದರ ರೆಸಿಪಿ ಹೇಗೆ? ಇನ್ನೊಂದ್ಸಲ ಮಾಡಿ ನೋಡು, ತೋರಿಸು.
ಇನ್ನೊಂದ್ಸಲ ತೋರಿಸಿ.
ಮಕ್ಕಳಿಗೆ ಒಳ್ಳೆ ಆಗ್ತದಲ್ಲ ಇದು. ನಮ್ಮ ಮನೆಯಲ್ಲಿ ಮರಿಹುಲಿ ಬಂದಿದೆ. ಶಾಲೆಯಿಂದ ಬಂತು ಈಗ ಮರಿಹುಲಿ. ನೋಡಿ ಇಲ್ಲಿ ಮರಿಹುಲಿ. ಎಂತ ಮಾಡುದು? ಬರಿ ಬರಿ ನೋಡು, ಬಂತಲ್ಲ ಪಾಸ್ತಾ. ನಮ್ಗೆ ಕೊಡ್ತೀಯಾ? ಮತ್ತೆ ಆಗ ನನಗೆ ಏನೋ ಕೊಡುದಿಲ್ಲ ಹೇಳಿದೆ. ಸುಮ್ಮನೆ ಯಾಕೆ ಹೇಳುದು? ಸುಮ್ಮನೆ ಸುಮ್ಮನೆ ಯಾಕೆ ಹೇಳುದು ನನಗೆ? ನಾನು ಟೇಸ್ಟ್ ಮಾಡಿ ನೋಡ್ತೇನೆ ಒಮ್ಮೆ. ಹೇಗುಂಟು ನೋಡು. ಸೂಪರ್, ತಿನ್ನು.